ಹಾಯ್ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾನು ನಿಮ್ಮ ಶೋಭಾ. ಇವತ್ತು ನೋಡಿರಿ, ಲೈನಿಂಗ್ ಬ್ಲೌಸ್ನ ಯಾವ ರೀತಿ ಸ್ಟಿಚ್ ಮಾಡಬೇಕಂತ ತೋರಿಸ್ತೀನಿ. ಫಾಸ್ಟಾಗಿ ಯಾವ ರೀತಿ ಸ್ಟಿಚ್ ಮಾಡಬೇಕಂತ ತೋರಿಸ್ತೀನಿ ನೋಡಿರಿ. ಈಗ ಕ್ರಾಸ್ ಪಟ್ಟಿ ಒಂದು ಮೇಲೆ ಒಂದು ಕೆಳಗೆ ಲೈನಿಂಗ್ ಇಟ್ಕೊಂಡು ಈ ರೀತಿ ಸ್ಟಿಚ್ ಮಾಡ್ಬೇಕು ನೋಡಿರಿ. ಬಟ್ಟೆನ ನೀಟಾಗಿ ಇಟ್ಕೊಂಡು ಈ ಥರ ಒಂದು ಸ್ಟಿಚ್ ಹಾಕಬೇಕು. ಅಪೋಸಿಟ್ ಸೈಡ ಆಗ್ಬೇಕು ನೋಡಿರಿ. ಒಂದು ಕಡೆ ಅಂದರೆ ಎರಡು ಸೈಡ ಕ್ರಾಸ್ ಪಟ್ಟಿ ಅನ್ನೋದು ನಮಗೆ ನೀಟಂಗೆ ಬರ್ತೈತಿ, ಯಾವುದೇ ರೀತಿ ಕನ್ಫ್ಯೂಸ್ ಆಗೋದಿಲ್ಲ. ಈ ರೀತಿ ಕ್ರಾಸ್ ಪಟ್ಟಿನ ಮಾಡಿಟ್ಕೋಬೇಕು. ಈಗ ಬ್ಯಾಕ್ ಪಾರ್ಟ್ ನೋಡಿರಿ, ಲೈನಿಂಗ್ ಬ್ಲೌಸ ಲೈನಿಂಗ ಮತ್ತು ಫ್ಯಾಬ್ರಿಕ ಈ ರೀತಿ ಜೋಡಿಸಿ ಸ್ಟಿಚ್ ಹಾಕ್ಕೋಬೇಕು ನೋಡಿರಿ. ಎಡ್ಜಿಗೆ ಸ್ಟಿಚ್ ಹಾಕ್ಕೋಬೇಕು. ಒಂದು ಕಾಲು ಇಂಚು ಇಟ್ಕೊಂಡು ಸ್ಟಿಚ್ ಹಾಕಿ ಅದನ್ನು ಈ ರೀತಿ ಹೊಳಿಸಿ ಮತ್ತೊಂದು ಅದ್ರ ಮ್ಯಾಗನ ಒಂದು ಸ್ಟಿಚ್ ಹಾಕ್ಕೋಬೇಕು. ಈಗ ಒಂದು ಎಡ್ಜಿಗೆ ಒಂದು ಸ್ಟಿಚ್ ಹಾಕ್ಕೊಂಬಿಡೋಣ ನೋಡಿರಿ. ಬಟ್ಟೆನ ನೀಟಂಗೆ ಇಟ್ಕೊಂಡು ನಾವು ಸ್ಟಿಚ್ ಹಾಕ್ಕೋತ ಬರ್ಬೇಕು ನೋಡಿರಿ. ಈಗ ದಪ್ಪನ ಹೊಲಿಗೆ ಇಟ್ಕೊಂಡು ನಾವು ಲೈನಿಂಗ ಮತ್ತು ಫ್ಯಾಬ್ರಿಕ ಇಟ್ಕೊಂಡು ಈ ರೀತಿ ಒಂದು ಸ್ಟಿಚ್ ಹಾಕ್ಕೋಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಬಟ್ಟೆನೂ ಜರಿಯುವಂಗಿಲ್ಲ ಮತ್ತು ಶೋಲ್ಡ್ರ್ ಡಾಪ ಡ್ರಾಪ್ ಆಗೋದಿಲ್ಲ ನೋಡ್ರಿ. ಇದು ಈ ಥರ ಯಾರೂ ಹೇಳಿಲ್ಲ ಖರೆ, ಆದ್ರೆ ಶೋಲ್ಡ್ರ್ ಡ್ರಾಪ್ ಅಂತೂ ಆಗಂಗೇ ಇಲ್ಲ ನೋಡ್ರಿ. ಈ ರೀತಿ ಸ್ಟಿಚ್ ಹಾಕ್ಕೊಂಡು ನೀವು ಬ್ಲೌಸ್ ಸ್ಟಿಚ್ ಮಾಡಿರಿ ನೋಡಿರಿ, ಇದು ಶೋಲ್ಡ್ರ್ ಡ್ರಾಪ್ ಹಂಡ್ರೆಡ್ ಪರ್ಸೆಂಟ್ ಆಗಂಗೇ ಇಲ್ಲ ನೋಡ್ರಿ. ಈಗ ಈ ರೀತಿ ಸ್ಟಿಚ್ ಹಾಕ್ಕೊಂಡು ಹೆಚ್ಚಾಗಿರುವ ಬಟ್ಟೆನ ಕಟ್ ಮಾಡ್ಕೊಂಬಿಡೋಣ್ರಿ. ಸ್ಟಿಚ್ ನೋಡ್ಕೊಂಡು ಕಟ್ ಮಾಡ್ಕೋಬೇಕು ನೋಡ್ರಿ. ಈಗ ಬಟ್ಟೆನ ನೀಟಾಗಿ ಕಟ್ ಮಾಡ್ಕೊಂಡು ಈ ರೀತಿ ಮಾಡೋದ್ರಿಂದ ನಮ್ಗೆ ನಾವು ಫಾಸ್ಟಾಗಿ ಸ್ಟಿಚ್ ಮಾಡ್ಬೋದು ನೋಡ್ರಿ.
ಈಗ ಬ್ಯಾಕ್ ಪಾರ್ಟ ಬೆನ್ನು ಪಟ್ಟಿ ಹತ್ರ ಫೋಲ್ಡ್ ಮಾಡಿ ಬ್ಯಾಕ್ ಟೆಕ್ಸ್ ಹಾಕ್ಬೇಕು ನೋಡ್ರಿ. ಅರ್ಧ ಇಂಚು ಇಟ್ಕೊಂಡು ಮೂರುವರೆ ಇಂಚ ಲಾಸ್ಟ್ ನಾಲ್ಕು ಇಂಚ್ ಬರುವಷ್ಟು ಈ ರೀತಿ ಬ್ಯಾಕ್ ಟೆಕ್ಸ್ ಹಾಕ್ಕೊಂಡ್ಬಿಡ್ಬೇಕು ನೋಡ್ರಿ. ಯಾವಾಗಲೂ ಎರಡು ಸ್ಟಿಚ್ ಹಾಕ್ಕೋಬೇಕು ನೋಡ್ರಿ. ಈಗ ಬ್ಯಾಕ್ ಪಾರ್ಟ ರೆಡಿ ಆಯ್ತು. ಈಗ ಫ್ರಂಟ್ ಪಾರ್ಟನ್ನ ಯಾವ ರೀತಿ ಸ್ಟಿಚ್ ಮಾಡ್ಬೇಕಂತ ತೋರಿಸ್ತೀನಿ ನೋಡಿರಿ. ಇದು ಕಾಟನ್ ಫ್ಯಾಬ್ರಿಕ್ ಇರೋದ್ರಿಂದ ಯಾವ ರೀತಿಯೂ ಜರಿಯಂಗಿಲ್ಲ. ಅದಕ್ಕೆ ನಾನು ಡೈರೆಕ್ಟಾಗಿ ಟೆಕ್ಸ್ ಹಾಕೋತೀನಿ ನೋಡಿರಿ. ಯಾವುದೇ ರೀತಿ ದಪ್ಪನ ಹೊಲಿಗೆ ಹಾಕಿ ಹಾಕೋದಿಲ್ಲ. ಈ ರೀತಿ ಮಾಡೋದ್ರಿಂದ ನಮ್ಗೆ ಬ್ಲೌಸ್ ಅನ್ನೋದು ತುಂಬ ಫಾಸ್ಟಾಗಿ ಸ್ಟಿಚ್ ಮಾಡ್ಬೋದು ನೋಡಿರಿ. ಈಗ ಫೋರ್ ಟೆಕ್ಸ್ ಬ್ಲೌಸ್ ನೋಡ್ರಿ ಇದು. ಎಲ್ಲ ಟೆಕ್ಸಿಯಾಗಿ ಸ್ಟಿಚ್ ಡಬಲ್ ಸ್ಟಿಚ್ ಅಂತೂ ಹಾಕತ್ತೀನಿ ನೋಡಿರಿ ನಾನು. ನಾನು ಬ್ಲೌಸ್ ಹರಿದ್ರು ಸ್ಟಿಚ್ ಹರಿದಿರಬಾರ್ದು. ಈ ರೀತಿ ಟೆಕ್ಸ್ ಹಾಕ್ಕೊಂಡ್ಬಿಡ್ಬೇಕು ನೋಡಿರಿ. ಈಗ ನಮ್ಗೆ ಯಾವ ಎಕ್ಸ್ಟ್ರಾ ರೀ ಬಟ್ಟೆ ಅಂತ ಇರ್ತೈತೆ ನೋಡಿರಿ, ಎಷ್ಟು ಚಂದ ಹತ್ರ ಇದೆ ಕಪ್ಸ್ ಅನ್ನೋದು. ಈಗ ಕ್ರಾಸ್ ಬೆಲ್ಟ್ ಹಚ್ಕೊಂಡ್ಬಿಡೋಣ ನೋಡ್ರಿ. ಈಗ ಸೊ ಸ್ವಲ್ಪ ಬಟ್ಟೆ ಹಿಡ್ಕೊಂಡು ನೀಟಂಗೆ ಸ್ಟಿಚ್ ಹಾಕೋಬೇಕ್ರಿ. ಕೆಳಗೆ ಬಟ್ಟೆ ನೋಡ್ಕೊಂಡು ಸ್ಟಿಚ್ ಮಾಡ್ಬೇಕು ನೋಡ್ರಿ. ಈ ರೀತಿ ಸಣ್ಣಗೆ ಸುತ್ತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಬೇಕು ನೋಡ್ರಿ. ಈಗ ಇದನ್ನು ಹೊಳ್ಳಿಸ್ಬಿಡೋಣ್ರಿ.
ಈಗ ಬಟನ್ ಪಟ್ಟಿ ಕ್ರಾಸ್ ಪಟ್ಟಿ ಹಚ್ಚೋಕ್ಕಿಂತ ಮೊದಲ ನಮಗೆ ಸ್ವಲ್ಪ ಟ್ರಿಮ್ ಮಾಡ್ಕೋಬೇಕು ನೋಡ್ರಿ. ಅದನ್ನ ಸ್ಟ್ರೇಟ್ ಹಂಗೆ ಇಟ್ಕೊಂಡೆ ಎರಡು ಸೈಡ ಕ್ರಾಸ್ ಪಟ್ಟಿ ಹಚ್ಕೋತೀನಿ ನೋಡ್ರಿ. ಈಗ ಈ ರೀತಿ ಟ್ರಿಮ್ ಮಾಡ್ಕೊಂಬಿಡ್ಬೇಕು. ಈಗ ಬಟನ್ ಪಟ್ಟಿ ಕ್ರಾಸ್ ಪಟ್ಟಿ ಸ್ಟಿಚ್ ಮಾಡ್ತೇನೆ ನೋಡ್ರಿ. ವಿಡಿಯೋ ಲೆಂತ್ ಆಕತಿ ಅಂತ ಸ್ವಲ್ಪ ಫಾಸ್ಟ್ ಇಟ್ಟೇನೆ ನೋಡ್ರಿ ಇದನ್ನ. ನಾನು ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತೀನಿ ನೋಡಿರಿ ಫ್ರೆಂಡ್ಸ. ಈಗ ಎರಡು ಶೋಲ್ಡ್ರ ಜಾಯಿಂಟ್ ಮಾಡ್ಕೋಬೇಕು ನೋಡ್ರಿ. ತೋಳಿಗೆ ಬಟ್ಟೆ ಕಡಿಮೆ ಇತ್ತು ರೀ, ಅದ್ರ ಸಲುವಾಗಿ ಬಟ್ಟೆನ ಜಾಯಿಂಟ್ ಮಾಡ್ಕೋತೀನಿ ನೋಡ್ರಿ ಇಲ್ಲಿ. ಈ ರೀತಿ ನಾಲ್ಕು ಸೈಡ ತೋಳಿಗೆ ಬಟ್ಟೆ ಜಾಯಿಂಟ್ ಕೊಟ್ಟು ಹೋಗ್ತೀನಿ ರೀ. ಇದು ಲೈನಿಂಗ. ಈಗ ಅಳತಿ ಬ್ಲೌಸ್ ಇಟ್ಟು ಮಾರ್ಕ್ ಹಾಕ್ಕೊಂಡು ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡ್ಕೊಂಡ್ಬಿಟ್ಟು ನೋಡಿರಿ. ಈಗ ಮೇನ್ ಫ್ಯಾಬ್ರಿಕ್ನು ಬಟ್ಟೆ ಕಡಿಮೆ ಇರೋ ಸಲುವಾಗಿ ಅದಕ್ಕೂ ಬಟ್ಟೆ ಅಟ್ಯಾಚ್ ಮಾಡತ್ತೀನಿ ನೋಡಿರಿ. ಈ ರೀತಿ ಅಟ್ಯಾಚ್ ಮಾಡ್ರೆ ನಮಗೆ ಬ್ಲೌಸ ತೋಳು ಅನ್ನೋದು ತುಂಬ ಚೆನ್ನಾಗಿ ಕುಂದಿರ್ತೈತೆ ನೋಡಿರಿ. ಜಗ್ಗಿ ಅದು ಹಚ್ಚಬಾರ್ದು, ನೀಟಾಗಿ ಬ್ಲೌಸಿನ.